ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ನಾನು Revathi, welcome back to my channel. ಇವತ್ತು ನಾನು ಮಾಡ್ತಾ ಇರೋ ಅಡುಗೆ ಬಂದು ಹುರುಳಿಕಾಳಲ್ಲಿ ಬಸ್ಸಾರು ಮಾಡ್ತಾಯಿದ್ದೀನಿ. ನೀವು ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಥಂಡಿಗೆ ಮಳೆಗಾಲಕ್ಕೆ ಬನ್ನಿ, ಇದಕ್ಕೇನು ಇಂಗ್ರೀಡಿಯೆಂಟ್ಸ್ ಬೇಕು, ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಎರಡು ಲೋಟ ಹುರುಳಿಕಾಳು ತೊಗೊಂಡಿದ್ದೀನಿ. ಮತ್ತು ಅದು ಸಾಂಬಾರಿಗೆ ಬೇಕಾಗಿರೋಂಥ ಐಟಮ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹುರುಳಿಕಾಳು ಚೆನ್ನಾಗಿ ತೊಳೆದು ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಸಾರಿಗೆ ಏನು ಬೇಕು ಅಂದರೆ ಒಂದು ಈರುಳ್ಳಿ ಕಟ್ ಮಾಡಿರೋದು, ಒಂದು ಬೆಳ್ಳುಳ್ಳಿ ಸುಲಿದಿದ್ದೀನಿ, ಒಂದು ಆರು ಒಣಮೆಣ್ಸಿನ್ಕಾಯಿ, ಒಂದು ಹೆಬ್ಬೆಟ್ಟು ಗಾತ್ರ ಹುಣಸೆಹಣ್ಣು ತೊಗೊಂಡಿದ್ದೀನಿ, ಮತ್ತು ಅರ್ಧ ಸ್ಪೂನ್ ಜೀರಿಗೆ, ಒಂದು ಸ್ವಲ್ಪ ಆಗುವಷ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಇದಿಷ್ಟು ಸಾರು ಮಾಡೋದಕ್ಕೆ ಬೇಕು. ಮತ್ತು ಕಾಳಿಗೆ, ಕಾಳು ಒಗ್ಗರಣೆಗೆ, ಸಾರು ಒಗ್ಗರಣೆಗೆ ಏನು ಬೇಕು ಅಂದರೆ ನೋಡಿ, ನಾನು ಒಂದು ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಯಿ ತುರಿ, ಅರ್ಧ ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ ಮತ್ತು ಖಾರದ ಪುಡಿ ಒಂದು ಕಾಲು ಸ್ಪೂನ್ ಆಗೋಷ್ಟು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ತೊಗೊಂಡಿದ್ದೀನಿ. ಮತ್ತು ಒಗ್ಗರಣೆ ಮಾಡೋದಕ್ಕೆ ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು ಇಷ್ಟಾದರೆ ಸಾಕು, ನಮ್ಮ ಸಾರು ರೆಡಿ ಆಗುತ್ತೆ. ನೋಡಿ, ಅರ್ಧ ಲೀಟ್ರಷ್ಟು ನೀರು ಕುಕ್ಕರಲ್ಲಿ ಇಟ್ಕೊಂಡಿದ್ದೀನಿ. ಈಗ ನಾನು ಕಾಳು ಹುರುಳಿಕಾಳು ಹಾಕ್ಕೊತಾ ಇದ್ದೀನಿ. ಇದು ನಾನು ಬಿಸಿನೀರಲ್ಲೇ ರೆಡಿ ಇರುತ್ತೆ. ಬಿಸಿನೀರಿಗೆ ಹಾಕಿದ ತಕ್ಷಣ ಬೇಗ ವಿಷಲ್ ಬರುತ್ತೆ ಫ್ರೆಂಡ್ಸ್, ತಣ್ಣೀರಿಗೆ ಹಾಕೋದಕ್ಕಿಂತ. ಮತ್ತು ನೋಡಿ, ಇವಾಗ ನಾನು ಇದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಇದನ್ನು ನಮ್ಮ ಕುಕ್ಕರಲ್ಲಿ ನಾಲ್ಕು ವಿಷಲ್ ಬರ್ಸಿದ್ರೆ ಕಾಳು ಬೆಂದಿರುತ್ತೆ. ನಿಮ್ಮ ಕುಕ್ಕರಲ್ಲಿ ನೋಡ್ಕೊಳ್ರಿ, ಕೆಲವು ಕುಕ್ಕರ್ ಕೆಪಾಸಿಟಿ ಒಂದೊಂದು ಥರ ಇರುತ್ತೆ. ನಿಮ್ಮದು ಯಾವ ಥರ ಕುಕ್ಕರು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಫ್ರೆಂಡ್ಸ್. ನಾನೀಗ ಅಷ್ಟೊತ್ತಿಗೆ ಕಾಳು ಬೇಯೋ ಅಷ್ಟೊತ್ತಿಗೆ ಸಾರು ಒಗ್ಗ ಸಾರು ರುಬ್ಬೋದಕ್ಕೆ ಐಟಮ್ಸ್ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಈರುಳ್ಳಿ ಮತ್ತು ಒಂದು ಬೆಳ್ಳುಳ್ಳಿ ಒಂದು ಗಡ್ಡೆ, ಅದಕ್ಕೆ ಒಣಮೆಣ್ಸಿನ್ಕಾಯಿ, ಜೀರಿಗೆ ಇಷ್ಟು ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಮೊದಲೆಲ್ಲ ನಮ್ಮ ಅತ್ತೆಯವರು ಒಲೆಯಲ್ಲೇ ಈರುಳ್ಳಿ ಬೆಳ್ಳುಳ್ಳಿ ಸುಟ್ಟು ಸುಲಿದು ಹಾಕ್ತಾಯಿದ್ರು. ಈಗ ಒಲೆ ಎಲ್ಲ ಇಲ್ವಲ್ಲ, ಅವೈಲಬಲ್ ಇಲ್ವಲ್ಲ, ನಾವು ಎಣ್ಣೆನಲ್ಲಿ ಮಾಡ್ತೀವಿ. ಅದೇ ಒಂಥರ ಟೇಸ್ಟ್ ಚೆನ್ನಾಗಿರೋದು. ಒಂದು ನಾಲ್ಕು ಎಲೆಯಷ್ಟು ಕರ್ಬೇವಿನ ಸೊಪ್ಪು ಹಾಕ್ಕೊಂಡ್ರೆ ತುಂಬ ಸ್ಮೆಲ್ ಚೆನ್ನಾಗಿರುತ್ತೆ. ಇದನ್ನ ಇವಾಗ ಫ್ರೈ ಮಾಡ್ಕೊಬೇಕು. ಇದು ನೀವು ಹೆಚ್ಚಿಗೆ ಜನಕ್ಕೆ ಮಾಡೋದಾದರೆ ಕ್ವಾಂಟಿಟಿ ಹೆಚ್ಚಿಗೆ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಮ್ಮ ಮನೇಲಿ ನಾನು ಇಬ್ಬರಿಗಷ್ಟೇ ಸಾಂಬಾರು ಮಾಡ್ತಾಯಿರೋದು, ಆದ್ದರಿಂದ ನಾನು ಕಡಿಮೆನಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ನಮ್ಮ ಮನೇಲಿ ಎಲ್ಲರಿಗೂ ತುಂಬ ಇಷ್ಟ ಹುರುಳಿಕಾಳು ಸಾರು ಅಂದರೆ. ಮಳೆ ಜಾಸ್ತಿ ಬೀಳ್ತಿದ್ದಾಗ ಮತ್ತು ಥಂಡಿ ಟೈಮಲ್ಲಿ ಹುರುಳಿಕಾಳು ಸಾರು ಆರೋಗ್ಯಕ್ಕೂ ಒಳ್ಳೆಯದು, ತುಂಬ ಹೆಲ್ತಿ ಕೂಡ. ಇದು ಹಾರ್ಸ್ ಗ್ರಾಮ್ ಅಂತಾರೆ, ಕುದುರೆಗೆ ಶಕ್ತಿ ಕೊಡೋಂಥ ಕಾಳಂತೆ. ಆತ ಅಂಥದ್ರಲ್ಲಿ ಮನುಷ್ಯರಿಗೆ ಇನ್ನೂ ಎಷ್ಟು ಯೂಸ್ಫುಲ್ ಆಗಿರ್ಬೋದು ಅಂತ ನೋಡಿ. ಇವಾಗ ಅದು ಫ್ರೈ ಆಯಿತು, ರುಬ್ಬೋದಕ್ಕೆ ಹಾಕೋಣ. ಜಾರ್ಗೆ ಹಾಕ್ಕೊಂಡಿದ್ದೀನಿ. ಬ್ರೌನ್ ಕಲರು ಬರೋವರೆಗೂ ಹುರ್ಕೊಂಡು ಅದು ಜಾರ್ಗೆ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಇಟ್ಟಿದ್ನಲ್ಲ ಅದನ್ನು ಹಾಕ್ಕೊತೀನಿ, ಮತ್ತು ಹುಣಸೆಹಣ್ಣು ಹಾಕ್ಕೊತೀನಿ. ಈಗ ರುಬ್ಬೋದಕ್ಕೆ ಐಟಮ್ ರೆಡಿ ಇದೆ. ಕಾಳು ಬೆಂದಿದೆಯಾ ನೋಡೋಣ. ನೋಡಿ, ನಾಲ್ಕು ವಿಷಲ್ ಆಯಿತು, ಕಾಳು ಇವಾಗ ಬೆಂದಿರುತ್ತೆ ಫ್ರೆಂಡ್ಸ್. ಅಷ್ಟರಲ್ಲಿ ನಾನು ಕುಕ್ಕರ್ ಹಾರ್ಕೊಳ್ಳೋ ಅಷ್ಟೊತ್ತಿಗೆ ಸಾರಿಗೂ ಅದರಲ್ಲೇ ಒಗ್ಗರಣೆ ಹಾಕ್ಕೊತೀನಿ. ಸಾರು ಬಸಿಯೋಂಥ ಪಾತ್ರೆಗೇನೆ ಎಣ್ಣೆ ಸಾಸಿವೆ ಕರಿಬೇವು ಹಾಕಿ ಒಗ್ಗರಣೆ ರೆಡಿ ಮಾಡ್ಕೊಂಡು ಹಾಕಿದ್ದೀನಿ. ಮತ್ತು ಅದೇ ಬಾಣಲೆಗೆನೇ ಎಣ್ಣೆ ಸಾಸಿವೆ ಹಾಕ್ಕೊಂಡು ಆ ಕರಿಬೇವು ಹಾಕ್ಕೊಂಡು ಕಾಳು ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಈರುಳ್ಳಿ ಈರುಳ್ಳಿ ಹಾಕಿ ಒಂದು ಸ್ವಲ್ಪ ಒಂದು ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಗರಿಗರಿ ಅನ್ನೋ ಥರ ಫ್ರೈ ಆಗಬೇಕು ಫ್ರೆಂಡ್ಸ್. ಅದು ಚೆನ್ನಾಗಿ ಬೇಯಬೇಕು ಅಂದ್ರೆ ಒಂದು ಸ್ವಲ್ಪ ಉಪ್ಪು ಹಾಕಿ ಒಂದೆರಡು ಚಿಟಿಕೆ ಅಷ್ಟು ಉಪ್ಪು ಆ್ಯಡ್ ಮಾಡಿಕೊಂಡ್ರೆ ಈರುಳ್ಳಿ ಚೆನ್ನಾಗಿ ಬೇಯುತ್ತೆ ಮತ್ತು ಬೇಗ ಬೇಯುತ್ತೆ. ಈಗ ನೋಡಿ, ಗೋಲ್ಡನ್ ಬ್ರೌನ್ ಬರೋವರೆಗೂ ನಾನು ಇದನ್ನು ಸ್ವಲ್ಪ ಹುರ್ಕೊತೀನಿ. ನೋಡಿ, ಆಗ್ತಾಯಿದೆ. ಈಗ ನಾನು ಇದಕ್ಕೆ ಉಪ್ಪು ಹಾಕ್ಕೊಂಡೆ. ಉಪ್ಪು ಹಾಕಿದ್ದಾದಮೇಲೆ ಸ್ವಲ್ಪ ಬೆಂದಾದಮೇಲೆ ಕಾಯಿ ತುರಿ ಹಾಕ್ಕೊಳೋಣ. ಕಾಯಿ ತುರಿ ನಿಮಗೆ ಬರೀ ಕಾಯಿ ತುರಿ ಹಾಕಿ ಒಗ್ಗರಣೆ ಮಾಡಿದ್ರೆ ಅದೊಂಥರ ಟೇಸ್ಟು ಉಸ್ಲಿ ಥರ ಇರುತ್ತೆ. ನಾವು ಪುಡಿ ಹಾಕ್ಬಿಟ್ಟು ಒಗ್ಗರಣೆ ಮಾಡ್ತೀವಿ, ಅದು ಮಸಾಲೆ ಪಲ್ಯದ ಥರ ಆಗುತ್ತೆ. ನಿಮ್ಮ ಟೇಸ್ಟು ಫ್ರೆಂಡ್ಸ್, ನಿಮ್ಗೆ ಮಸಾಲೆ ಇಷ್ಟ ಇಲ್ಲ ಅಂದರೆ ಬರೀ ಕಾಯಿ ತುರಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಉಸ್ಲಿ ಥರ ಮಾಡ್ಕೊಬೋದು. ನೋಡಿ, ಈಗ ಕುಕ್ಕರ್ ರೆಡಿ ಆಯಿತು. ಕಾಳು ಬೆಂದು ಕುಕ್ಕರ್ ಹಾರ್ಕೊಂಡಿದೆ. ಇವಾಗ ನಾನು ಇದನ್ನು ಕಾಳೆಲ್ಲ ಬೆಂದಿದೆ ಚೆಕ್ ಮಾಡಿ, ಬೆಂದಿಲ್ಲದೆ ಇದ್ದರೆ ಮತ್ತೆ ಕೂಗಿಸ್ಕೊಬೇಕು. ಈಗ ಸಾರು ಬಸಿಯೋ ಪಾತ್ರೆಗೆ ಅದನ್ನು ಬಸ್ಕೊತೀನಿ ಫ್ರೆಂಡ್ಸ್. ಮತ್ತು ರುಬ್ಬೋದಕ್ಕೆ ರೆಡಿ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ಸ್ವಲ್ಪ ಕಾಳು ಹಾಕ್ಕೊಬೇಕು. ಆವಾಗಲೇ ಟೇಸ್ಟ್, ಹುರುಳಿಕಾಳು ಟೇಸ್ಟು, ಸಾರಿಂದು ಟೇಸ್ಟ್ ಚೆನ್ನಾಗಿ ಬರೋದು. ಆ ಕಟ್ಟಿನ ನೀರು, ಹುರುಳಿಕಾಳು ಬಸ್ದಿದ್ದ ನೀರನ್ನು ಸ್ವಲ್ಪ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಈ ಮಸಾಲೆ ತುಂಬ ನುಣ್ಣಗಾದರೂ ರುಬ್ಕೊಬೋದು, ತರ್ತರಿಯಾಗಾದರೂ ರುಬ್ಕೊಬೋದು, ಅದು ಅವ್ರಿಷ್ಟ ಫ್ರೆಂಡ್ಸ್. ಸಾರು ತುಂಬ ಮಾತ್ರ ಚೆನ್ನಾಗಿರುತ್ತೆ. ಇವಾಗ ಮಿಕ್ಸಿ ಜಾರ್ ಕೂಡ ನಾನು ಅದೇ ಕಟ್ಟು, ಹುರುಳಿಕಾಳು ಕಟ್ಟು ಅಂದರೆ ಬೆಂದಿರೋ ನೀರು ಫ್ರೆಂಡ್ಸ್, ಇನ್ನೇನಲ್ಲ, ಅದೇ ಕಟ್ಟು ನೀರಲ್ಲೇನೇ ತೊಳೆದು ಬಿಡ್ತೀನಿ. ಇದಕ್ಕೆ ಎಕ್ಸ್ಟ್ರಾ ನೀರು ನಾವು ಆ್ಯಡ್ ಮಾಡಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸಣ್ಣ ಮಕ್ಕಳಿಗೆಲ್ಲ ಆ ಕಟ್ಟು ಕುಡಿಸ್ತಾರೆ ಜ್ವರ ಬಂದಿದ್ದಾಗ ಮತ್ತು ಗಂಟ್ಲು ನೋವಿದ್ದಾಗ, ನೆಗಡಿ ಟೈಮಲ್ಲಿ. ನೋಡಿ, ಸಾರು ಕೂಡ ರೆಡಿ ಆಯಿತು. ಈ ಕಾಳಿಗೆ ನಾನು ಒಗ್ಗರಣೆಗೆ ಕಾಳು ಹಾಕ್ಕೊತಾ ಇದ್ದೀನಿ. ಇದಕ್ಕೇನೆ ನಾನು ಈ ಟೈಮಲ್ಲಿ ಧನಿಯಾ ಪುಡಿ ಮತ್ತು ಖಾರದ ಪುಡಿ ಕೂಡ ಸೇರಿಸ್ಕೊತೀನಿ. ಇದು ಸ್ವಲ್ಪ ಹುರಿಬೇಕು ಫ್ರೆಂಡ್ಸ್, ಸ್ಟವ್ ಮೇಲೇನೆ ಫ್ಲೇಮ್ ಸಿಮ್ಮಲ್ಲಿ ಇಟ್ಕೊಂಡು ಹುರಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ನಾನು ಅದಕ್ಕೆ ಧನಿಯಾ ಪುಡಿ ಮತ್ತು ಖಾರದ ಪುಡಿ ಕೂಡ ಸೇರಿಸ್ಕೊತಾ ಇದ್ದೀನಿ. ಈ ಟೈಮಲ್ಲಿ ಅದನ್ನು ಸ್ವಲ್ಪ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ, ಅದಕ್ಕೆ ಬಿಡ್ದಿರೋ ಕೈ ಆಡಿಸ್ಕೊಂಡು ಮತ್ತು ಫ್ಲೇಮ್ ಮಾತ್ರ ಕ ಸಿಮ್ಮಲ್ಲೇ ಇರಬೇಕು. ಪುಡಿ ಹಾಕಿದ ತಕ್ಷಣ ತಳ ಹಿಡಿದ್ಬಿಡುತ್ತೆ. ಈಗ ಅದನ್ನು ಒಂದು ಐದು ನಿಮಿಷ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿ ಗಮ್ಮಂತ ಮಸಾಲೆ ಆ ವಾಸನೆ ಎಲ್ಲ ಹೋಗಿ ಒಳ್ಳೆ ಗಮ್ಮಂತ ಸ್ಮೆಲ್ ಬರುತ್ತೆ ಕಾಳಿಂದು. ನೋಡಿ ಫ್ರೆಂಡ್ಸ್, ಇವಾಗ ಸಾರು ಕೂಡ ರೆಡಿ ಆಯಿತು. ಸಾರು ಈ ಥರ ನೊರೆ ಬರೋ ಥರ ಕಾಯಿಸ್ಕೊಳ್ರಿ. ಜಾಸ್ತಿ ಕುದಿಸೋ ಅವಶ್ಯಕತೆ ಏನಿರಲ್ಲ, ಒಂದು ಕುದಿ ಬಂದರೆ ಸಾಕು. ನಿಮ್ಮ ಹದ ನೋಡ್ಕೊಳ್ರಿ.
ಈಗ ಸಾರು ಕೂಡ ರೆಡಿ ಆಯಿತು ಮತ್ತು ಕಾಳು ಕೂಡ ರೆಡಿ ಆಯಿತು. ಈಗ ಬಿಸಿ ಬಿಸಿ ಮುದ್ದೆ ಜೊತೆಗೆ ಹುರುಳಿಕಾಳು ಸಾಂಬಾರು ಸವಿಯೋದೇನೆ. ಥಂಡಿ ಮಳೆ ಹೊರಗಡೆ ಬಿಸಿ ಬಿಸಿ ಸಾಂಬಾರು. ನೀವು ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾನು ಮಾಡಿರೋ ರೀತಿ ಸರಿ ಇದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಮತ್ತೆ ಸಿಗೋಣ ಮುಂದಿನ ರೆಸಿಪಿನಲ್ಲಿ. Thank you, thank you for watching.